ಅಲ್ಲ, ಹುಚ್ಚು ನನ್ನ ಮಗ ನಮ್ಮ ಮಾವ ಎಂದ್ರೆ ಸಾಯ್ತಿರ್ಬೇಕು ಓದ್ತೀನಿ. ದುನಿಯಾದ ಆಸ್ತಿ ಗಳಿಸಿಟ್ಟಾನ, ಇರಕ್ ಒಬ್ಬೇಕು ಮಗಳು. ಒಂದ್ ಅರ್ಧ ಆಸ್ತಿ ಕೊಟ್ರೆ ಏನ್ ಜೀವ ಗಿವ ಹೊಕ್ಕಿರ್ಬೇಕ ಇವನ್? ಏನಾರೇ ಮಾಡಿ ಅವನ ಆಸ್ತಿ ಹೊಡ್ಕೋಬೇಕು ನಾ. ಇದಕ್ ನಾ ಹೋದ್ರ ಕೊಡಂಗಿಲ್ಲ. ನನ್ನ ಹೆಂಡತಿನ ಚೂ ಬಿಟ್ಟಾಗೆ ಆ ಮಗ ಆಸ್ತಿ ಕೊಡ್ತಾನವ. ಭಾಗ್ಯ, ಏ ಭಾಗ್ಯ,
ಅಯ್ಯ, ಎದಕ್ ಒದ್ರಾತ್ರಿ? ಕೆಲಸ ಇಲ್ಲ ಬಗಸಿಲ್ಲ, ಸುಮ್ಮನೆ ಒದ್ರಕೋತ ಕುಂದ್ರ ಅದೇನಲ್ಲಿ? ಏನಾಯ್ತ್ರಿ? ಎದಕ್ ಒದ್ರಾತ್ರಿ?
ಏ ಕುಂದ್ರ ಹೇಳ್ತೀನಿ.
ಏನಾಯ್ತ್?
ಅಲ್ಲ, ಒಂದ್ ಸ್ವಲ್ಪ ತಿಳಿತೈತಿ ಇಲ್ಲಿ ನಿನಗೆ? ಅಲ್ಲ, ಎಷ್ಟ್ ದಿನ ಆತಿ ಪತ್ರ ಸಡ್ನಾಗ ಇರೋದು ನಾವು?
ಯಾಕ್ರಿ ಏನಾಯ್ತು?
ಹೋಗಿ ಕೇಳಕ್ ಬರುದಿಲ್ಲ ನಿಮ್ಮ ಅಪ್ಪಗ? ಏನ್ ಸತ್ತ ಅಂದ್ರ ಸಂಕಟ ಹೋಯ್ತಾ? ನಾನು ದುನಿಯಾದ ಆಸ್ತಿ ಐತಿ, ಅವಾಗೇನ್ ಹಿಂದ ಮುಂದ ಅದಾರ, ನೀವ್ ಒಬ್ಬೇಕ್ನ ಇಲ್ಲ ಅವಂಗ? ಹೋಗಿ ಕೇಳ ಒಂದ್ ಜರ, ಏನ್ರ ಕೊಡತ್ತೇಳಿ ನಾವು ಮನಿ ಅದು ಕಟ್ಕೋತೇವಿ. ಗೊತ್ತಾಗ ನಿನಗೂ ಅಸಹ್ಯ ಅನ್ಸಂಗಿಲ್ಲ ನೀ ಸಡ್ನಾಗ ಇರೋದು? ಹೆಂಗ ಎಲ್ಲಾ ತರ ಹೇಳ್ಬೇಕು ನಿನಗೆ ತಿಳಿಸಿ.
ಅಯ್ಯ, ಇಂದಿಲ್ಲ ನಾಳೆ ನಮ್ಗೆ ಬರ್ತೈತಲ್ರಿ ಅದ ಆಸ್ತಿ. ಅವಾರೇ ಎಷ್ಟ್ ದಿನ ಬದುಕೋದಾನ್ರಿ?
ಅವೇನ್ ಹಿಂದ ಸಾಯ್ತಾನೋ ನಾಳೆ ಸಾಯ್ತಾನೋ ನನಗ್ ಗೊತ್ತಿಲ್ಲ. ಹೋಗಿ ಆಸ್ತಿ ತರ್ಲಿಕ್ಕಂದ್ರ ನೀ ಸಾಯ್ತಿ ನೋಡು, ಇಲ್ಲಾಂದ್ರ ನೀ ಹೋಗಿ ಅವನು ಕೊಲು. ಬಟ್ ಏನ್ ಮಾಡ್ತೀವಿ ನನಗ್ ಗೊತ್ತಿಲ್ಲ. ಸೀದಾ ಹೋಗುದು ಆಸ್ತಿ ತರೋದು ಅಟ್ಟ ಕೆಲಸ ನಿಂದೀಗ. ನಾ ಏನು ಇದಕ್ಕಿಂತ ಹೆಚ್ಚಿಗೆ ನಿನಗೇನು ಹೇಳಂಗಿಲ್ಲ.
ಅಲ್ರಿ, ಪತ್ರಾಸ ಅಡ್ಡ ಇರೋದು ಬ್ಯಾಸ್ರ ಬಂದಿತ್ತಂದ್ರ ನಡ್ರಿ ನಮ್ಮ ಅಪ್ಪನ್ ಬಲ್ಲೆ ಇರೋಣ್ರಿ. ದೊಡ್ಡ ಬಿಲ್ಡಿಂಗ್ ಐತ್ರಿ ನಮ್ಮ ಅಪ್ಪಂದ್. ಅವನಿಗಾರ ಯಾರ ಅದಾರ್ರಿ? ನಾವ್ ಒಬ್ಬೇಕಿನ ಅಲ್ರಿ ಅವನಿಗ್ ಮಗಳು.
ಬಾಯನ್ ಹಲ್ಲು ದೃಶ್ಯ ನಿನ್ನ ಬೀಗರ್ ಮನ್ಯಾಗ ಬೀಳು ಮಗ ಅಲ್ಲ ನಾ. ಇನ್ನ ಯಾರ ಹಳಿ ಪತ್ರ ತಂದ್ ಬಾಜು ಬಡಿತೀನಿ ಕರೆ, ಇದ ಸಡ್ನ್ಯಾಗ ಇರವನ. ಹೋಗಿ ನಿಮ್ಮ ಅಪ್ಪನ ಬಲ್ಲಿ ಬೀಳತ್ತೇನ ನೋಡು. ಸೀದಾ ಹೋಗಿ ಇವತ್ತು ಹೋಗೇ ಬಿಡು, ನೀ ಮನ್ಯಾಗ ನಿಂದ್ರ ಬೇಡ. ಹೋಗಿ ಮೊದಲ ಆಸ್ತಿ ಕೇಳ ಅವಂಗ. ಏನ ಹುಚ್ಚಿ ಹಿಂಗ ಬಿಟ್ಟೆ ಅಂದ್ರ 108 ಮಂದಿ ದೋಸ್ತರು ಅದಾರ, ಅವ್ನ್ ಬರೋದು ಹೋಗೋದು ಮಾಡ್ತಾರ. ನಾಳೆ ಹಗರ ರಂಬಿಸ್ ಸಹಿ ಮಾಡ್ಸ್ಕೊಂತ ತಮ್ಮ ಹೆಸರಲ್ಲೇ ಮಾಡ್ಕೊಂಡ್ ಕೂತ್ರ ಅಂದ್ರ ಏನ್ ಕಿಸ್ಕೊಂಡ್ ಕುಂದ್ರು ನಾ ಎಲ್ಲಿ? ಸೋಮ ಹೋಗ ಹೇಳ್ದಟ್ ಕೇಳ. ಆಸ್ತಿ ಎಲ್ಲ ನಮ್ಮ ಹೆಸ್ರಿಗೆ ಮಾಡತ್ತೇಳು. ಬೇಕಂದ್ರ ಅವನು ಬಂದ್ ಇಲ್ಲೇ ಇರಲ್ಲ, ಶಿಸ್ತು ಮನೆಗೆ ನೀ ಕಟ್ಕೊಂಡಿರೋನು, ಅದನ್ನ ಬಾಡಿಗೆ ಕೊಡುನು ಯಾರಿಗ್ರೆ.
ರೀ, ನೀವ್ ಹೇಳೋದು ಖರೇನೆ ಐತ್ರಿ. ನಮ್ಮ ಅಪ್ಪಗ ಯಾವ್ದಾರ ಗುಳಿಗೆ ಗಿಳಿಗೆ ಹಾಕಿ ಆಸ್ತಿ ಎಲ್ಲಾ ಬರ್ಕೊಂಡ್ರ ನಾನ್ ಹೊಯ್ಕೋತ್ ಕುಂದ್ರನೇನ್ರಿ? ಇಬ್ರು ಕೂಡ ಹೋಗೋಣ ಬರ್ರಿ.
ಏ ನಡಿ ಬರ್ತೀನಿ, ಅದಕ್ಕೇನೈತಿ. ಆದ್ರ ಬಂದ್ ನಾ ಕೇಳಕ್ ಬರಂಗಿಲ್ಲ.
ನೀವ್ ಕೇಳ್ಬ್ಯಾಡ್ರಿ, ನಾ ಕೇಳ್ತೀನಿ ನಮ್ಮ ಅಪ್ಪಗ.
ಹಾ, ನೀ ಒಂದ್ ಕೆಲಸ ಮಾಡ, ನೀ ಕೇಳ್ದಂಗ ಮಾಡು, ನಾ ಬ್ಯಾಡ ಬ್ಯಾಡತ್ತೀನಿ.
ಹಾ ರೀ, ಹಾ ರೀ,
ಹಾ, ಯಾಕಂದ್ರ ಅವನಿಗೆ ಪ್ರೀತಿ ಬರ್ಬೇಕು ನಮ್ಮ ಮ್ಯಾಗ.
ಹಾ ರೀ,
ಇಬ್ರು ಕೂಡ ಆಸ್ತಿನ ಕೇಳ್ದಿವಿ ಅಂದ್ರ ಅವನಿಗೆ ಕೆಟ್ಟ ಹಾಕಿವ್, ನಾವ್ ಇಬ್ರು ಸುಮಾರು ಹಾಕಿವಿ. ನೀ ಅಪ್ಪ ನಮಗೊಂದ್ ತೊಡೆ ಏನ್ರ ಕೊಡೋಣ, ಏ ಹುಚ್ಚಿ ನಮ್ಗೇನ್ ಕಮ್ಮಿ ಮಾಡ್ಯಾನ ಮಾಮ, ಅದೇನು ಕೇಳೋದ್ ಬೇಡ ಬಿಡೋದ್ ಬೇಡ ಅಂತ ನಾ ಸುಮ್ಮ ಸಾಪ್ ಇಳಿತಿರ್ತೀನಿ ಮ್ಯಾಗ. ಒಬ್ರು ಅತ್ತಂಗ್ ಮಾಡೋನು, ಒಬ್ರು ಕರ್ದಂಗ್ ಮಾಡೋನು, ಅಂದ್ರ ನಮ್ಮ ಮ್ಯಾಗ ಅವನಿಗೆ ಪ್ರೀತಿ ಹುಡ್ತೈತಿ. ಹೌದಿಲ್ಲ?
ಹಾ.
ನಡಿ, ಪಟ್ನೆ ರೆಡಿ ಆಗು, ರೆಡಿಯಾಗಿ ಹೋಗೇ ಬಿಡು ನಡಿ.
ನಾ ರೆಡಿನೇ ಆಗೇನ್ರಿ ಈಗ. ಹಾ ರೀ,
ರೆಡಿಯಾಗಿ ಮತ್ ಹಂಗಿತ್ತಂದ್ರ ನಡಿ, ಮತ್ತೆ ಯಾಕೆ ಕುಂಡಿರ್ತಿ ಇಲ್ಲಿ?
ಬರ್ರಿ
ಬಾ ಹೋಗುಣ ಬಾ.
ರೀ. ಹಂಗೆ ಹೊಂಟೆ ಬಿಟ್ರಲ್ಲ, ತಡ್ರಿ ಬಾಗ್ಲಾರ ಹಾಕಿ ಬರ್ತೇನ್ ಮನೀದ.
ಆಸ್ತಿ ಗದ್ದಲ್ದಾಗ ನೋಡು, ಮನಿ ಬಾಗ್ಲ ಸಹಿತ ಹಾಕೋದ್ ಮರ್ತೀವಿ. ಹಾಕಿ ಬಾ, ನೀ ನಾ ಮುಂದ್ ಹೋಗ್ತೀನಿ.
ಮತ್ತೇನ್ರಿ ಹಿರಿಯರ, ಹೆಂಗ್ ಕೂತಿರಲ್ಲ?
ಕುಂದ್ರಪ್ಪ, ಆರಾಮದಿಯ?
ಹಾ, ಆರಾಮದಿ ನೋಡ್ರಿ ಸಕರ.
ಹಾ, ಮತ್ತೇನ್ ಸುದ್ದಿ?
ಏನಿಲ್ಲ ನೋಡ್ರಿ, ಎಲ್ಲಾ ನಿಮ್ ಕಡೆ ರೀ ಸುದ್ದಿ.
ನಮ್ಮದ ಅನ್ನಕ್ಕೇನು ನಿಶ್ಚಿಂತಿ ಜೀವನ.
ಹಾನ್ರಿ.
ರಗಡ್ ಗಳಿಸಿನಿ, ದೇವ್ರ ಕೊಟ್ಟಾನ, ಹೌದಲ್ಲ?
ಹೌದ್.
ಇರುದು ಒಂದ ಮಗಳು, ಆಕಿನ್ನು ಮಾಡಿ ಕೊಟ್ಟಿನಿ. ಯಾವಾಗಾರ ತಿಂಗಳದಾಗ 2 ತಿಂಗಳದಾಗ ಬರುದು ಹೋಗುದು ಮಾಡ್ತಾಳ. ನೆನಪಾದ್ರ ಅಪ್ಪಂದು. ಆರಾಮದೀನಿ ಈಗ, ನಿಶ್ಚಿಂತಿ ಜೀವನ.
ಅಲ್ರಿ ಸೌಕಾರ, ಮತ್ತ ಮಗಳ್ ಮಾಡಿಕೊಟ್ರಿ ಅಂತ ನಿಮ್ಮಂಗ ಅವ್ರು ಶ್ರೀಮಂತ ಇರ್ಬೇಕ್ರಿ.
ಅದ ಒಂದ್ ತಪ್ಪ ಮಾಡಿನೋ, ಏನ್ ಮಾಡುದು, ಬಡತನದಾಗ ಐತೆ. ನಾನು ರಗಡ್ ಪ್ರಯತ್ನ ಮಾಡಿದೆ, ಹಿಂಗ ಸೌಕಾರ ಅದಾರ ಅಂತ ತಿಳಿದು ಕೊಟ್ಟೆ. ಆದ್ರ ಅದು ಒಳಗಿಂದ ಗೊತ್ತಾಗಿಲ್ಲ ಗುಟ್ಟು. ಸಕ್ಕಾಪಟ್ಟಿ ಸಾಲ ಐತೆ ಅವ್ರದು.
ಮತ್ತ ಬಡವ್ರ ಅದಾರ ಅಂತೀರಿ, ಮತ್ತೆ ಅವ್ರ ಏನಾರ ಬೇಡಾಕ್ ಬಂದಿರ್ಬೇಕಲ್ರಿ.
ಬರ್ತಾರ, ಯಾವ ಟೈಮ್ನ್ಯಾಗ ಬರ್ಬೇಕು ಬರ್ತಾರ.
ಹಾ ರೀ.
ಆದ್ರ ನೀನ್ ಗೊತ್ತೈತೆ ಅಲ್ಲೋ, ನಾ ಯಾರ್ಯಾರನ್ನ ಎಲ್ಲೆಲ್ಲಿ ಇಟ್ಟೀನಿ, ಹೆಂಗ್ ಹೆಂಗ ನೀನೇ ಕಾರ್ನ್ಯಾಗ ಕರ್ಕೊಂಡ್ ಬರುದು ಹೋಗುದು ಮಾಡ್ತೀಯ, ಹೌದಲ್ಲ?
ಹೌದ್ರಿ. ಹೌದ್ ಹೌದ್ರಿ.
ಅಂದಾಗ ಮತ್ತೇನೈತಿಪ್ಪ, ಅವ್ರಿಗೂ ಇಟ್ಟಿಟ್ಟು ಹಂಚಿ ಉಳ್ದದ್ದು ಮಗಳಿಗೆ ದಾನ ಮಾಡಿಬಿಡ್ತೀನಿ.
ಬರೋಬರಿ ಐತ್ರಿ ನಿಮ್ ಮಾತಂತ್ರು.
ಹಾ, ಮತ್ತೆ ಅಲ್ಲೋ ನಾನು ಚಟನ ಗೊತ್ತೈತೆ ಅಲ್ ನಿನಗ, ನಂದು ಎಲ್ಲೆಲ್ಲೇ ಹೆಂಗ ಹೆಂಗ ಏನ್ ಅನ್ನೋದು ನಿನಗ ಲಿಸ್ಟ್ ಕೊಟ್ಟಿನಿ ಇಲ್ಲ, ಮತ್ತೆ ಯಾಕಾದ್ರೂ ಚಿಂತಿ?
ಹೌದ್ ಹೌದ್ರಿ. ಹೌದ್ರಿ. ಅದು ಲಿಸ್ಟ್ ಏನ್ ಕೊಟ್ಟದು ಕರೆಕ್ಟ್ ಐತ್ರಿ. ಆ ಲಿಸ್ಟಿಗೆ ಏನ್ ಬೆಂಕಿ ಹಚ್ತೀರಿ? ಅವ್ರನ್ನೆಲ್ಲಾ it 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 ಕೊಟ್ಕೋತ ಹೋದ್ರ ಅಂದ್ರ ನಿಮ್ ಮಗಳು ಪರದೇಶ ಆಕ್ಕಳ. ಅದನ್ನ ಬಿಡ್ರಿ, ಮಗಳು ಸಾಲದಾಗ ಅದಾಳ ಅಂತೀರಿ, ಮಗಳಿನ ಹೆಸರ ಮ್ಯಾಗ ಹಚ್ಚಿ ಸುಮ್ ಸಾಯವ್ರದ್ರಿ, ಸತ್ ಹೋಗ್ರಿ ಆ ಕಡೆ.
ಯಾರು ಹೇಳ್ತಾರ ಸಾಯ್ತಾರ ಅಂತೇಳಿ?
ಹಾ ರೀ.
ಇನ್ನ ಕೆಲಸ ಅದಾವೋ, ನಾನು ಈಗ ಸಾಯಿ ಹೊಡ್ಯಾಕ್ ನಿಂತಿಲ್ಲ ಹುಚ್ಚ. ನನ್ನ ಮಗಳಿಗೆ ಆಸ್ತಿ ಮೇಲೆ ಆಸೆ ಇಲ್ಲ.
ಮತ್ರಿ?
ಇನ್ನ ಆಕಿ ಗಂಡ ಅದಾನಲ್ಲ, ಅವನ ಒಂಚೂರು ಏನಾರ ಕೇಳಾಕ್ ಬರ್ತಿರ್ತಾನ ನಾ ಇರ್ಲಾರ್ದಾಗ.
ಹಳ್ಯಾ ಅಂತರು ಮಣಗಂಡ ಸಾಕಿರಿ ಬಿಡ್ರಿ.
ಅದಕ್ಕ ಹೇಳ್ತೇನಪ್ಪ, ಆಕಿಗೆ ಆಸ್ತಿ ಆಸೆ ಇಲ್ಲ.
ಏಯ್ ನೋಡಿ ಪಟ್ನೆ ಒಟ್ಟ ಒಂದ್ ತಾಸ್ನ್ಯಾಗ ಕೆಲ್ಸ ಮುಗಿಸ್ಕೊಂಡ್ ಹೊಳ್ಳಿ ಮನಿಗ್ ಹೋಗುದ. ನಮಸ್ಕಾರ ರೀ.
ನೋಡ್ದ್ಯಾ? ಅಲ್ಲಲ್ಲ ನೆನ್ಸುದ್ರೊಳಗ ನನ್ನ ಮಗಳು ಬಂದ ಬಿಟ್ ನೋಡು. ಬಾರವಾ ಯವ್ವ, ಬಾ ಬಾ ಬಾ, ನಿನ್ನ ನೆನ್ಸಕತ್ತಿದ್ನ್ಯಾ.
ಹಾಪ, ಆರಾಮದಿಲ್ಲ ಅಪ್ಪ?
ಹಾ ಹಾ ಹಾ, ನೀ ಆರಾಮದಿ ಇಲ್ಲ?
ಹ್ಮ್, ಆರಾಮದಿನಪ್ಪ.
ಹಾ ಆರಾಮ ಬಾಳೆ ದೇವ್ರ.
ಆರಾಮದಿರಲ್ರಿ?
ಮತ್ತೇನ್ ಬಾಳೆ ದೇವ್ರ, ಬಾ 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 ಬಾ, ಮಾರಿ ಹಸುರಾಗ್ಯದಲ್ಲ, ಹಸುರುಗಿತ್ತಿ ಸಿಗ್ತದ ನಿಂದು?
ಹಂಗೇನಿಲ್ರಿಪ್ಪ,
ಹಾ ಹಾ,
ಎಲ್ಲ ಮತ್ತ ಆಕಿ ಕೈಗುಣ ರೀ, ಚಲೋ ಚಲೋ ಮಾಡಿ ಹಾಕ್ತಾಳು.
ಹಂಗಾದಳಕಿ ಒಮ್ಮೆ ತಲೆಯಾಗ ಬಂತಂದ್ರೆ ಹಿಡುದಂದ್ರ ಬಿಡಂಗಿಲ್ಲ, ಮತ್ತೊಂದು ನೆನ್ಸಂಗಿಲ್ಲ ನೋಡಕಿ.
ಹಾ ರೀ. ಹಾ ರೀ, ಇಲ್ರಿ ಇಲ್ರಿ, ಮಾಡಿ ಹಾಕ್ತಾಳ್ರಿ.
ಅದ ಬೇಕಾ ಅಂತಾಳ, ಅದ ಅದ ಹಂಗಾದಳ ಹಂಗ.
ಇಂಥದ್ ಬೇಕಂದ್ರ ಅಂತದ್ ಮಾಡಿ ಹಾಕ್ತಾಳ. ನೀವ್ ಆರಾಮದಿರಿಲ್ರಿ?
ನಾನ್ ನೋಡಲ್ಲ, ನಾನು ಸಿಗ್ತೀನಿ ಜರ ಮ್ಯಾಳೆ ಮ್ಯಾಗ ಒಣಾಕಿದಂಗ.
ಬರ್ಬೇಕಿಲ್ರಿ ಮನಿ ಕಡೆ, ಮತ್ ನೀವ್ ಏನ್ ಬರಂಗಿಲ್ಲ ಹೋಗಂಗಿಲ್ಲ.
ಏನ್ ಬಿಡ ನೀನ, ನಾನು 108 ಕೆಲಸ, ಒಂದ ಎರಡ ಬರ್ತಾರ ಹೋಗ್ತಾರ ಬರ್ತಾರ ಹೋಗ್ತಾರ.
ಹಾ ಹ್ಞೂ ಹ್ಞೂ ರೀ, ಹ್ಞೂ ರೀ.
ಅದೇ ದಾನ ಕೇಳಕ್ಕ. ಹ್ಞೂ, ಮನ್ ನೀ ಬ್ಯಾರೆ ತಿಳ್ಕೊಂಡಿ.
ಏ ಇಲ್ರಿ, ನಿಮಗ್ ಮತ್ತ ನಮ್ಗ್ ಗೊತ್ತೇ ಇದ್ ಮಾತೇ ಅದಲ್ರಿ.
ನಮ್ಮ ಮಾವ, ಹ್ಞೂ, ನಮ್ಮ ಮಾವ ಈಟದನ ಏನು ಚಟಿಗಡಿ ಅಂತೇಳಿ ಮನಸ್ಸಿನಾಗ ಅಂದ್ಕೊಂಡಿ.
ಏ ಹಂಗೇನಿಲ್ರಿ, ನಿಮಗ ಭಕ್ತರು ಬಾಳ ಅದಾರ ಅನ್ನೋದು ನಮಗೂ ಗೊತ್ತದ್ರಿ.
ಹ್ಮ್,
ಹಾ
ಇವ ನನ್ ದೋಸ್ತ.
ಹೌದ್ರಿ, ನಮಸ್ಕಾರ.
ಹಾ, ಯಾವಾಗ್ಲೂ ಇವನ ಹತ್ರನ ನಂದಿರೋದು.
ಹಾ ರೀ, ಏನ್ರಿ ಅದು?
ಅದೇ ನಾ ಏನ ಮಾಡಿದ್ರು ಲಿಸ್ಟು.
ಹಾ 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 ಹಾ, ಅಂದ್ರ ಒಟ್ಟು ನಿಮ್ ಕೂಡ ಕಾಯಂ ಇರ್ತಾರ ನಂಗಾಯ್ತು.
ಹಾ ಹಾ ಹಾ.
ಏನ್ ಹೇಳಿದ್ದೆ ನಾ ನಿನಗ? ಹೇಳಿದ್ನಿಲ್ಲ 108 ಮಂದಿ ಬರ್ತಾರ ಹೋಗ್ತಾರ ಅಂತ ಹೇಳಿ. ಈಗ ಅವ್ರ ಬಾಯಲ್ಲಿನೇ ಗೊತ್ತಿಲ್ಲ. ಲಿಸ್ಟ್ ಅಂದ್ರ ಗೊತ್ತೇನ? ಲಿಸ್ಟ್ ನಿನಗೆ ಗೊತ್ತಾಗುದಿಲ್ಲ, ಅದು ಬ್ಯಾರೆನೇ ಐತಿ ಲಿಸ್ಟ್. ಒಟ್ಟು ಆಸ್ತಿ ಅವ್ರ ಹೆಣ ಕೆಟ್ಟಪ್ಪ ಅಂದ್ರ ಕಿಸ್ಕೊಂಡ್ ಕುಂಡ್ರೋದಾಕೈತಿ ನೋಡು. ಈಗ ಕೇಳ್ಬಿಡು ಪಟ್ನಿ.
ಗಪ್ರಿ, ಈಗಾರ ಬಂದೇವಿ, ಆಮೇಲೆ ಕೇಳ್ತೀನಂತ ಗಪ್ರಿ.
ಬರ ಹಿಂಗ ಹಳೆ ಮಗಳು ಜೋಡಿ ಮ್ಯಾಗ ಬಂದಾರಂದ್ರ ಏನಾರ ಕೇಳಾಕ ಬಂದಿರ್ಬೇಕ್ರಿ ನಿಮ್ಗ.
ಯಾರ ಅವ್ರ ಆಶುಬರ್ ಕಲ್ಲು ಮೊದಲ ಹೇಳಿನಲ್ಲ, ಏನು ಅದ್ರ ಬಗ್ಗೆ ಚಿಂತೆನೇ ಇಲ್ಲ ಅವ್ರಿಗೆ.
ಹಳೆ ಮಗಳು? ಹಾ
ನಂದು ಏನ ಕೇಳುದಿಲ್ಲ ಅವ್ರು. ಯಾಕೆ ಹೇಳು?
ಹಾ ರೀ.
ಆಸೆ ಇಲ್ಲ ಪಾಪ ನನ್ನ ಮಗಳಿಗೆ. ಹಂಗ ಕೇಳಂಗಿತ್ತಂದ್ರೆ ಯಾವಾಗೋ ಕೇಳಿ ಯಾವಾಗೋ ಒಯ್ತಿದ್ಲು, ಒಲ್ಲೆಂದೋಳಕ್ಕಿ.
ಏ ಹಂಗೇನಿಲ್ರಿಪ್ಪ, ನಾವ್ ಅವ್ರ ಆಸ್ತಿ ಮ್ಯಾಗ ಏನು ಹೇಳ ಕಾಳಿನಟ ಆಸೆ ಇಲ್ರಿ ನಮಗ. ಅವ್ರ ಆರಾಮಿದ್ರ ಸಾಕ್ರಿ ನನಗ. ನಮ್ಮ ಮಾವ ಸಾಯುತನ ತಿಂದುಂಡ ಆರಾಮ್ ಇರ್ಲಿ ಅವ. ಬ್ಯಾಡ ಅವ್ರಿಗೆ ಇಲ್ಲಿ ಬ್ಯಾಸರ ಆದ್ರ ಅಲ್ಲೇ ಬರೋಲ್ಯಾಕ್ರಿ. ಅಲ್ಲಿ ನಮ್ಮ ಮನಿಗೆ ಯಾಕೆ ಕರ್ಕೊಂಡ್ ಹೋಗಲ್ಲ ಅಂದ್ರ ಅವ್ರಿಗೆ ಗೊತ್ತಿದ್ದ ಮಾತೇ ಆದ್ರಿ, ನೀವಂತೂ ನೋಡಿಲ್ಲ. ಮುಂದ ಪತ್ರ ಸಡ್ಡ ಅದ್ರಿ ನಮ್ದು.
ಹಾ ರೀ.
ಯಾಕಂದ್ರ ಮನಿ ಕಟ್ಬೇಕಲ್ಲತ್ತೀನ್ರೆ ಸ್ವಲ್ಪ ಕೈ ಖಾಲಿ ಅದ, ಅದಕ್ಕ ಮಾಮಾರ್ನಲ್ಲಿ ಏನ್ ಒಯ್ಯೋದ ಅಂತೇಳಿ ಇಲ್ಲೇ ಬಿಟ್ಟೇವ್ರಿ ನಾವು.
ಹಾ ಹಾ ಹಾ.
ಹಾ ರೀ, ಅವ್ರದ್ ಏನ್ ಬ್ಯಾಡ್ರಿಪ್ಪ, ಆಸ್ತಿ ಗೀಸ್ತಿ ಏನು ಬ್ಯಾಡ ನಮಗ್. ರಗಡ್ ದೇವ್ರ ಶಕ್ತಿ ಕೊಟ್ಟಾನ ದುಡ್ತಿತ್ತೇವ್ರಿ.
ಯಪ್ಪ, ನೀ ಉಣ್ಣು ತಿನ್ನು ಚೈನಿ ಮಾಡ, ಎಲ್ಲಾ ಆಸ್ತಿ ಮಾರ, ನಾ ನಿಮಗ್ ಏನು ಕೇಳಲ್ಲ.
ಬರೋಬ್ಬರಿ.
ನೋಡು ಹೆಂಗದ.
ನೀವೊಂದ್ ಚಲೋ ಇರ್ಬೇಕ್ ಸಾಕ್ ನಮ್ಗಷ್ಟೇ.
ಹಾ ನೋಡು, ನನ್ನ ಮಗಳು ಬಹಳ ಶಾಣೆದು.
ಏ ಭಾರಿ ಬುದ್ಧಿವಂತ ಅದ.
ಓ, ಅವನ ಹಂಗ.
ಹಾ ಹಾ ಹಾ.
ಹಾ, ಮಂದಿದ ಏನು ಕೇಳೋದಿಲ್ಲವ.
ಹೌದ್ರಿ.
ಏ ಬಿಡ ನೀನು ಬಾಯಿ ಮ್ಯಾಗ ಒಮ್ಮೆ ನಾ ಅಂದಿದ್ ನಿಲ್ಲಿಗ ಏಳು ಕಾಳಿನಂತ ಆಸೆ ಇಲ್ಲ ತಿಳಿನಿಲ್ಲ. ಅದು ನೀವು ಯಪ್ಪ ಮಾರು ತಿನ್ನು ಒಟ್ಟು ಮಾರ್ಕೊಂಡ್ ತಿಂದ ಬಳಕ ನೀ ಏನ್ ಮಣ್ತಿತ್ತೇನು? ಏನ್ ಹುಚ್ಚರ್ಗತ್. ಈಗ ಹಂಗ ಕೇಳ್ಬೇಡ, ನಾವ್ ಮನಿ ಕಟ್ಟೋರ್ದೇವಿ, ಒಂದ್ 10 ಲಕ್ಷ ರೂಪಾಯಿ ಕೊಡು ಅನ್ನಿ, ತಾನೇ ಲೆಕ್ಕಕ್ ಬರ್ತಾನವ.
ತಡದರ ತಡ್ರಿ, ಅವ್ನ್ ದೋಸ್ತ ಅದಾನಲ್ಲಿ, ಅವ್ನ್ ಮುಂದ್ ಹೆಂಗ್ ಕೇಳ್ಬೇಕು?
ಏ ಇರ್ಲಿ, ಹಿರಿಯರ್ದಾರ ಅವ್ರವ್ರ ಕೂಡೇ ಇರ್ತಾರ, ಅವ್ರ ಚಡ್ಡಿ ದೋಸ್ತ ತಾವ, ಅವ ಹೆಂಗ್ ಎದ್ದು ಹೋಕಾನ? ಅವ್ನ ಮುಂದೆ ಕೇಳ.
ಈ ಸದ್ಯ ಕೇಳೇನ್ರಿ? ನೀ ಹೋರ್, ನಾ ಕೇಳ್ತೀನ ತಪ್ಪಾಗ.
ಹಾ ಕೇಳಿ ಬಾ, ನೀ ನಾ ಹೋಗ್ತೀನಿ. ಹಾ ಮಾಮಾರ, ನಂದೊಂದ್ ಸ್ವಲ್ಪ ಕೆಲಸ ಅದ್ರೆ ನಾ ನಡಿತೀನ್ರಿ.
ಆ
ಈಗ ಇರ್ತಾಳ್ರಿ ನಾ.
ಅಲ್ಲ, ಹೆಂಗೋ ಬಂದ್ ಕೂಡಲೇ ಹೊಂಟೀನಿ ಅಂತೀಯಲ್ಲ.
ಇಲ್ರಿ, ನಾನ್ ಸ್ವಲ್ಪ ಕೆಲಸ ಅದ, ಅಲ್ಲಿ ನಿಂತಾರ್ರಿ.
ಏ ಮಲ್ಲಿ, ಹುಚ್ಚ ಮಲ್ಲಿ, ಒಳಗ್ ಕರ್ಕೊಂಡು ಹೋಗಿ ಒಂದ್ ಎರಡು ಚಾರ ಕುಡಿಸ್ಬೇಕಿಲ್ಲ.
ಏ ಇಲ್ಲ ಹೇಳ್ರಿ, ಬರಾಗ ನಾವ್ ಚಾ ಅದು ಕುಡ್ದೆ ಬಂದೇವಿ.
ಹಾ,
ನೀನೇ ಹೋಗಿ ಒಳಗ್ ಹೋಗಿ ಚಾ ಮಾಡಿ ಕೊಡು ಅವ್ರಿಗೆ. ನೀ ಸಂಜೆ ಮುಂದ್ ಬಾ. ಹಾ
ಯಾಕೋ ಮಾವನ ಮನೆ ಹಿಡಿಸ್ಲಿಲ್ಲ ನಿನಗ?
ಏ ಹಂಗ್ಯಾಂಗ್ರಿ ಅಂತ ಮಾತ್ ಮಾತಾಡ್ತೀರಿ?
ಹಾ, ಮತ್ತೆ ಹೌದಾ?
ಅಲ್ಲ, ನಂದು ಸ್ವಲ್ಪ ಕೆಲಸ ಅದ್ರಿ ಅರ್ಜೆಂಟ್, ನೀ ಸಂಜೆ ಮುಂದ್ ಬಾ.
ಆತ, ನನ್ ಮಗಳು ಇರ್ತಾಳ ಹೇಳು, ಹೋಗು.
ಹ್ಞೂ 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 ರೀ.
ಹಾ ಹಾ ಹಾ, ಹೋಗುವ, ಒಳಗ್ ಹೋಗು.
ಹಾಪ ಹಾ.
ಆಯವ. ಹಾ,
ಸಾವ್ಕಾರ, ನಿಮ್ ಹಳೆ ನಿಮ್ ಮಗಳು ಜೋಡಿ ಮ್ಯಾಗ ಬಂದಾರಂದ್ರ ಒಂದ್ ಏನಾರ ಪ್ಲಾನ್ ಇಟ್ಕೊಂಡ ಬಂದಿರ್ಬೇಕ್ರಿ ಸಾವ್ಕಾರ.
ಹಾ
ನನಗ್ ಹಂಗ ಅನ್ಸಾಕತೈತ್ರಿ.
ಹೌದಾ?
ಹಾ ರೀ,
ಪ್ಲಾನ್ ಏನ್ ಇಟ್ಕೊಂಡಿರ್ತಾರೋ ನನಗೂ ಗೊತ್ತಾಗವಲ್ದು.
ನೋಡ್ರಿ ವಿಚಾರ ಮಾಡ್ರಿ ಏನಾರ.
ವಿಚಾರ ಅನ್ನಕ್ ಏನೈತೆ, ಅಪ್ಪನ್ ನೆನಪಾಗ್ಯದ ಬಂದಾಳ.
ತಪ್ಪ ತಿಳ್ಕೊಂಡ್ರಿ ಸಾವ್ಕಾರ ನೀವು. ನಿಮ್ ಮಗಳಿಗೆ ನಿಮ್ ಹಳೆ ಇಲ್ಲೇ ಬಿಟ್ಟು ಹೋಗ್ಯಾನಂದ್ರ ಏನ ಪ್ಲಾನ್ ಮಾಡ್ಕೊಂಡೇ ಬಂದನ್ರಿ ಸಾವ್ಕಾರ.
ಏನ್ ಪ್ಲಾನು ನೋಡ್, ಮತ್ತೆ ಮಕ್ಕೊಂಡಾಗ ಎತ್ತಿ ಕಲ್ಲ ಹಾಕಿ ಅವನವ್ನ ಕಲಾಸ್ ಮಾಡ್ಯಾನ. ನನ್ನ ಮೊದಲ ಸುಡ್ಗಾಡ್ದಾಗ ಅವನವ್ನ ಹೆಣ ಸುಡೋರ್ ಗತೆ ಕಾಣ್ತಾನವ. ಏ ನನಗೆ ಯಾಕ ಡೌಟ ಬರಕತ್ತೀನಿ ಅಂದಂಗ. ತಡಿ, ನನ್ನ ಮಗಳ ಕರ್ದ ಕೇಳ್ತೀನಿ ಯಾಕ.
ಕರೀರಿ ಕರೀರಿ.
ಯಾವ ಹಸುಗೂಸ ಬಾ ಮಗಳ ಬಾ, ಬಂದೆ ಯಾವ?
ಏನಪ್ಪ?
ಅಲ್ಲವ, ಏನು ಹೇಳಾರ್ದ ಕೇಳಾರ್ದನ ಅಳಿಯ ನೀನು ಒಮ್ಮೆ ಬಂದ್ಬಿಟ್ರಿ, ಏನ್ ವಿಚಾರ?
ಏನಿಲ್ಲಪ್ಪ, ನಿನ್ ಜೀವ ನೆನಸ್ತಾ ಅದಕ್ ಬಂದಿದೆ.
ಹಾ ಗೊತ್ತವ, ನನ್ ಮ್ಯಾಲೆ ಬಾಳ ಜೀವದೀನಿ.
ಯಾಕಪ್ಪ ಬರ್ಬಾರ್ದೈತೇನ?
ಏ ನಾ ಏನ್ ಬ್ಯಾಡ ಅಂದಿನ?
ಮತ್ ಹಿಂಗ್ ಕೇಳತಿಲ್ಲ
ಇಲ್ಲ, ಯಾಕ ಒಮ್ಮೆ ಎಗ್ದುಮ್ ಫೋನ್ ಹಚ್ಚಲಾರ್ದು ಬಂದ್ಯಲ್ಲ, ಅದಕ್ಕೆ ಕೇಳಿದ್ನವ.
ನೋಡಪ್ಪ. ಗಳಿಗೊಮ್ಮೆ ಬರಾನ ಆಸ್ತಿ ಕಾಲಕ್ ಬಂದಾರತ ಅಂತ ತಿಳ್ಕೊಂಡಿ. ನಿನ್ ಆಸ್ತಿ ಬೆಕ್ಕಾದವ್ರಿ ಕೊಡು, ನಾ ಯಾಕತ್ ಕೇಳಲ್ಲ ನಿನಗ.
ಯಾರಿಗೇನ್ ಮಾಡ್ತೀನಿ ಅವನ? ಬಾಳ ಒಂದ್ 10-12 ಮಂದಿ ಚಿಗೋಗಳು ಅದಾರ.
ಯಾ ಚಿಗೋಗಳ ಅಪ್ಪ?
ಇದು ಅಲ್ಲ, ಬಾಯಿ ತಪ್ಪದ್ನ್ಯಾಳ, ಅದು ಏನು ಇಲ್ಲ, ಹಂಗೇನಿಲ್ಲ, ತಲೆ ಕೆಡಿಸ್ಕೋಬೇಡ. ನಾ ಯಾರ ಬಗ್ಗೆನು
ಇರ್ಲಕ್ಕ, ನನ್ಗ್ ತಡ ಆತೈತಿ, ನಾ ಹೋಗ್ಲಿ ಅಪ್ಪ, ಅವನು ಕಾಯ್ತಿರ್ತಾನ ಅದಿ.
ಹೋತ್ಯಾ? ಹೌದವ್ವ, ಅವ ಒಂದ್ ನಿಂದ ಕಾಯ್ತಿರ್ತಾನ ಕಾದಿ ಅವ ಹೋಗ.
ಹೋತೀನಿ ಹೇಳ.
ಹ್ಮ್ ಹ್ಮ್ ನಾ ಚಲೋ ಅದೀನಿ ಹೇಳ.
ನೋಡು ಹುಷಾರಾಗಿರು. ನೋಡ್ ಮತ್ ಚಿಗೋದು ಅಲ್ಲತಿ ಮತ್.
ಇಲ್ಲ ಆಗ ಹೋತಿ.
ಹೋಲಿ.
ಹಾ ನಡಿ, ಈಗ ತಣ್ಣಗಾದ್ ನೋಡ್ನ.
ಹಾ ರೀ.
ಹಾ ಎಲ್ಲಿ ನನ್ನ ಮಗಳು ಅದಕ್ಕ ಬಂದಾಳೇನಂತ ಮಾಡಿದ್ನ್ಯಾ.
ಅಂಡ್ ಏನಾಗ್ಯದತ್ರಿ ಸಾವ್ಕಾರ, ಅವ್ರದ್ ಬರೋದು ಆಸ್ತಿ ಸಂಬಂಧ ಬಂದಾರ್ರಿ.
ಏ ಹುಚ್ಚ, ನನ್ನ ಮಗಳಿಗೆ ಆಸ್ತಿ ಮೇಲೆ ಆಸೆನೇ ಇಲ್ಲೋ, ನನಗ್ ಗೊತ್ತೈತಿ. ಅದ್ರಾಗ ನಮ್ಮ ಅಳಿಯ ಒಂದ್ ದಿನ 1 ರೂಪಾಯಿ ಕೇಳಿಲ್ಲ ನನಗ.
ಹಾ ಹಾ ರೀ.
ಹಾ ಮತ್ತೆ ಅಂತದನ್ನ ಆಸ್ತಿಗೆ ಹೆಂಗ ಬರ್ತಾರೋ?
ಹುಚ್ಚದಿರಿ ನೀವು. ನೀವು ಮಗಳ ಹಳೆಯ ಬಂದಾರಲ್ರಿ, ಆಸ್ತಿ ಸಂಬಂಧ ಬಂದಾರ. ಒಂದ್ ಕೆಲಸ ಮಾಡನ್ರಿ, ನೀವು ಸತ್ತವ್ರಂಗ ಮಕ್ಕೋರಿ, ನಾ ಫೋನ್ ಮಾಡಿ ಕರೆಸ್ತೀನಿ.
ಏನು? ಹಾ ಹಾ
ಅವ್ರು ಹೆಂಗ ಅಳ್ತಾರಂತೇಳಿ ಗೊತ್ತಾಕೈತಿ ನಿಮಗ.
ಹೌದಾ?
ಹಾ ರೀ.
ಏನ್ ಪ್ಲಾನು ನಿಂದು? ನಾ ಸಾಯುದ
ಹಾ, ನೀವು ಸತ್ತು ಮಕ್ಕೋರಿ ಇಲ್ಲಿ.
ಮತ್ತೆ ನಾ ಸಾಯುದ ಅಂತೇಳಿ ನಿನ್ನ ಅವನ ನೀ ಎತ್ತಿ ಕಲ್ಲ ಹಾಕಿ ವಾದಿ.
ಏ ಅಂತ ಮನುಷ್ಯ ಅದೀನನ್ರಿ, ಚಡ್ಡಿ ದೋಸ್ತ ಅದೀನಿ.
ಹ್ಮ್ ಯಾಕಂದ್ರ ಲಿಸ್ಟ್ ನಿನ್ನ ಹತ್ರ ಐತೆ, ಮತ್ತೆ ಬಾಂಡ್ ಮಾಡ್ಕೊಂಡ್ ಕುಂತ ನಾ ಒಯ್ಕೊಳ್ಳ.
ಏ ಅಂತದ್ ಮಾಡವ ಅಂತ ಮನುಷ್ಯರ್ ಕಾಣಿಸ್ತೀನಿ.
ಆತವ ಸಾಯುದ್ರೊಳಗ ನಾ ಎಕ್ಸ್ಪರ್ಟ್
ಹಾ, ನೀವು ಮಕ್ಕೋರಿ, ನೀವ್ ಇಲ್ಲಿ ಅಡ್ಡ ಮಕ್ಕೋರಿ, ನಾ ಫೋನ್ ಮಾಡಿ ಕರೆಸ್ತೀನಿ.
ಅಲ್ಲ. ರಗಡಿ ಆಕ್ಷನ್ ನೀನ ಕಲಿಸಿದಿ ಸಾಯುದು. ಆತಾಳ ಒಂದ್ ಕೆಲಸ ಮಾಡು, ಒಳಗೆ ಚಾ ಪೆರ ಕೌದ್ಯಾರ ತೊಂಬ, ನಾ ಮಕ್ಕೊಂತೀನಿ, ಅವ್ರಿಗೆ ಫೋನ್ ಮಾಡ.
ಹಾ ರೀ. ಹಾ ರೀ. ಹಾ ರೀ. ಯಾಕೆ ಹೋಗಲ್ಯಾಕ್ರಿ, ತೊಗೊಂಬರ್ಲ್ರಿ?
ಹಾ ಹಾ
ಏನು ಟೈಮ್ 4 ಆಯ್ತು, ಇನ್ನ ಬರವಳ್ಳಿಕ್ಕಿ ಇಟ್ಟು ಲೇಟ್ ಮಾಡ್ಯಾಳ ಅಂದ ಬಳಕ ನಾನು ಹೆಂಡತಿ ಬ್ಯಾಂಕಿಗೆ ಅವ್ರ ಅಪ್ಪನ ಕರ್ಕೊಂಡು ಹೋಗಿ ರೊಕ್ಕ ತರಂಗ ಕಾಣ್ತಾಳ. ಬರ್ಲಿ ಬರ್ಲಿ, ಬಟ್ ರೊಕ್ಕ ತರ್ಲಿಕ್ಕೆ ಏನ್ರಿ ಮಾಡಿ.
ಹೂವಾ ತಡಾರೆ ಬಾಳ ಆಯ್ತು, ನನ್ ಗಂಡ ಎಲ್ ಬೈತಾನ ಯಾರಕ್ಕೂನುವ.
ಯಾಕ ಹಿಂಗ ಕೈ ಒಡ್ ಮುರ್ಕೋತ್ ಬರತ್ತೆ, ಹಂಗ ಬಂದಿಲ್ಲ ರೊಕ್ಕ?
ಏನ್ ಕೇಳೋದ್ರಿ ರೊಕ್ಕ? ನಮ್ಮ ಅಪ್ಪನ್ ಮಾರಿ ನೋಡ ನಾ ರೊಕ್ಕನೇ ಕೇಳಂಗ ಅನ್ಸಿಲ್ರಿ ನನಗ. ಇನ್ನೊಂದ್ 4 ದಿನ ಹೋಲ್ ಬಿಡ್ರಿ, ನನ್ ಮನ್ಸ ಆಗತಿಲ್ರಿ ರೊಕ್ಕ ಕೇಳಾಕ.
ಏನ್ ಮನಸ್ ಬರ್ಲಿಲ್ಲ? ಮನಸ್ ಬರ್ಲಿಲ್ಲ ಅಂತ ಈಕೆ ರೊಕ್ಕ ಕೇಳಿಲ್ಲ. ನಿನ್ನ ಮನಸ್ ಬರ್ಲಿಲ್ಲ ಅನ್ಕೋತ್ ಕೂತ ನೀನ್ ಅಲ್ಲೇ ಒಯ್ದು ಮನಗಸ್ತೀನಿ ನೋಡು. ಮತ್ತೆ ಹೋಗಿ ನೀನು ಅಲ್ಲೇ ತಗೊಂಡ್ ಬರ್ತಾಳ ಅಂತೇಳಿ ಹಿಂದ್ ಬಿಟ್ಟು ಬಂದ್ರ ಇಲ್ಲಿ ಮನಸ್ ಬಂದಿಲ್ಲತ್ತ ಹಂಗ ಬಂದಾಳ ಇಲ್ಲಿ. ನಾಯಿ ಮಾರಿ ಒಯ್ದು.
ರೀ ನೀವ್ ಮಾಡ್ಲತ್ರಿ ಅಂದ್ರ ನಾ ಹೋಗಿ ಅಲ್ಲೇ ಇರ್ತೀನಿ ನೋಡ್ರಿ. ನಮ್ಮ ಅಪ್ಪಗ ನಾ ಒಬ್ಬಕಿನೇ ಮಗಳು, ನಮ್ಮ ಅಪ್ಪಗೇನ್ ನಾ ವಜ್ಜೆ ಆತೀನಿ ಏನ್ರಿ?
ನಿಮ್ಮ ಅಪ್ಪಗ ವಜ್ಜಾಗಿಲ್ ನೀ, ಇಲ್ಲಿ ನನಗ್ ವಜ್ಜಾಗಿ. ನೀ ಹೋಗಿ ಅಲ್ಲಿ ಆಸ್ತಿ ತಂದೆ ಅಂದ್ರೆ ಅವಾಗ ಹಗರ ಆದಂಗ ಆತದ ನನಗ. ನಿನ್ನ ಕಟ್ಕೊಂಡು ಎದಿ ಮ್ಯಾಗ ಕಲ್ ಹೇರ್ಕೊಂಡಂಗ ಆಗೈತಿ ನನಗ.
ಏನ್ ನಂದ್ ಆಸ್ತಿ ನೋಡ್ ಕಟ್ಕೊಂಡ್ರಿ ಏನ್ ನನಗ್ ನೀವು?
ಮತ್ತೆ ಅದಕ್ಕೆ ಕಟ್ಕೊಲಿ, ಅದೆಲ್ಲ ನಾಳೆ ಹಿಂದಿಲ್ಲ ನಾಳೆ ನಿನಗ್ ಬರ್ತಾ ನಿನಗ್ ಹ್ಞೂ ಅಂತ ಕಟ್ಕೊಂಡ್ ಕೂತೀನಿ. ಬಂದಾಳ ಇಲ್ಲಿ ಮತ್ತೆ ಕೈ ವಾಡ್ ಮುರ್ಕೋತ. ಹೋಗಿ ಮನ್ಯಾಗ ಹೋಗಿ ಶಾನೆ ಅದಿ.
ಸಾವ್ಕಾರ.
ಹಾ ತಂದೆ.
ತಂದೇನ್ರಿ.
ಅಲ್ಲ ಅವನು ಚಂದ ಮಕ್ಕೊಂತಿದ್ದೆ, ತೆಲುಗು ಅಂತ ತರ್ಬೇಕಿಲ್ಲ.
ತೆಲುಗುಂಬ ಆದ್ರ ಸತ್ತಾರ ಅಂತ ತಿಳ್ಕೊಳಂಗಿಲ್ರಿ.
ನೋಡು, ಹೆಚ್ಚು ಕಮ್ಮು ಕರೆ ಅಂದ್ರೆ ಮತ್ತೆ ಎಲ್ಲಾರು ಕೂಡಿ ಪ್ಲಾನ್ ಮಾಡಿ ಕಲಾಸ ಮಾಡುದು ಮಾಡಿರೇನ?
ಹಿಂಗ ಮಕ್ಕೋರಿ ಹಿಂಗ.
ಏ ನನ್ಗೆ ಯಾಕ ಎಡಗಣ್ಣ ಹಾರಕತ್ತಿ.
ಇಲ್ಲ, ತಲಿ ಈ ಕಡೆ ಮಾಡ್ರಿ.
ಹೌದಾ?
ಬಂದವ್ರ ನೋಡ್ರಿ.
ಹೌದು, ಸಾವಿದ ಅಂದ್ಯಲ್ಲ, ಈ ಹಾರ್ಟ್ ಅಟ್ಯಾಕ್ ಏನ್ ಸುಮ್ಮನೆ ಮಕ್ಕೊಳದ?
ಸುಮ್ಮನೆ ಮಕ್ಕೋರಿ, ಹಾರ್ಟ್ ಅಟ್ಯಾಕ್ ಆಮೇಲೆ ನೋಡೋಣ, ವಿಚಾರ ಮಾಡೋಣ ಆಮೇಲೆ.
ಹೌದಾ? ಆಮೇಲೆ
ಹಾ.
ಆಯ್ತಾ, ಸತ್ತಾನ ಅಂತೇಳಿ ಫೋನ್ ಮಾಡವ, ನಾವು ಹೋಗಿ ಮಕ್ಕೊಂತೀನಿ. ಏ ಉಸುಲು ಆಡ್ದಂಗ ಆಗಾಕತ್ತದು. ಬಂದ್ರೇನು?
ಹಣ ಒಳ್ಳೆ ಇರ್ತದೇನ್ರಿ, ಮಕ್ಕೋರಿ.
ಹೌದಲ್ಲ, ಸುಮ್ಮನೆ ಮಕ್ಕೋಬೇಕನ?
ಯಾವ ಭಾಗ್ಯ, ನಿಮ್ಮ ಅಪ್ಪ ಒಬ್ಬ ಹೋದಲ್ಲವ, ನಮ್ಮನ್ನೆಲ್ಲಾ ಬಿಟ್ಟು ಹೋಗ್ಬಿಟ್ಟೆವ. ಬರ್ರಿ ಬರ್ರಿ, ಜಲ್ದಿ ಬರ್ರಿ. ಸಾವ್ಕಾರ ಹೇಳ್ಬೇಡ್ರಿ, ಸುಮ್ ಮಕ್ಕೋರಿ.
ಹೇಳ. ಓ ಹೆಣ ಅಲ್ಲ,
ಇನ್ನು ನೋಡ್ರಿ ಮಜಾ ಹೆಂಗೈತಿ. ಸುಮ್ ಮಕ್ಕೋರಿ.
ಏ ಬಿದ್ದೆ ಹಂಗ್ಯಾಕ್ ಬರತಿ?
ರೀ ನಿಮ್ಗೊಂದ್ ಖುಷಿ ಆಗಂತದ ಮಾತ್ ಹೇಳ್ಬೇಕ್ರಿ ನಾ.
ಏನದು?
ನಮ್ಮಪ್ಪ ಹೋದತ್ರಿ.
ಆ ಎಲ್ಲಿ ನಿಮ್ ಚಿಗೋನ್ ಕಡೆ ಎಲ್ಲಿ
ನಮ್ಮಪ್ಪ ರೀ, ನಮ್ಮಪ್ಪ ಸತ್ತತ್ರಿ.
ಸತ್ತತ ಅಂತ ಸುದ್ದಿ ಹೇಳ್ದೆ.
ಹ್ಞೂ ರೀ.
ಒಂದ್ ಕೆಲ್ಸ ಮಾಡ, ಗಪ್ನೆ ಒಂದ್ ರೊಟ್ಟಿ ತಿನ್ ತಯಾರಾಗ್ನಿ. ಮೊನ್ನೆ ಎಡತಿಗೆ ಹಾಕದ್ ಹೇಳಕ್ ಬರೋದಿಲ್ಲ, ಯಾಕಂದ್ರ ಹೋಗಿ ಅಳ್ಕೋತ್ಕೊಂಡಿರೋದಾಕತಿ.
ಹಾ ರೀ.
ನೀವ್ ಊಟ ಮಾಡ್ತೇನೆ ಹಂಗ ಹೋಗುಣ,
ನೀವು ಬರ್ರಿ ಊಟ ಮಾಡೋಣತ್ತ.
ಉಂಡೆ ಹೋಗುಣ ಬ್ಯಾಡ, ಲೇಟ್ ಆಕತಿ.
ಹ್ಞೂ ರೀ. ಹಾ
ಹಾದ್ಯಾಗ ಎಲ್ರಿ ನಾಷ್ಟ ಮಾಡಿ ಹೋಗುಣ ನಡಿ ಪಾಟ್ನೆ.
ಹಾ ರೀ. ತರ್ರಿ, ನಾ ಚಪ್ಪಲಿ ಹಾಕೋತೇನ
ಏ ಹೋಗ ಹಾಕೊಂಬ ಹೋಗ. ಪಟ್ನೆ ಬಾರ, ಯಾವ್ರ ಸಹಿ ಮಾಡಿಸ್ಕೊಂಡ್ ಗಿದ್ದಾನ, ಜಲ್ದಿ ಬಾ ಹೋಗುನು.
ನಡ್ರಿ ರೀ. ಇಟ್ಟತನ ನಕ್ಕಿದ್ ಸಾಕ, ಈಗ ಅಲ್ಲಿ ಎಲ್ಲಾರು ಇರ್ತಾರ, ಸುಮ್ ಅಳ್ಕೋತ ಹೋಗೋಣ್ರಿ.
ಹ ಅಳೋದ್ ನನಗ್ ಕಲಿಸ್ತೇನ, ನಡಿ ನೀ ಅಳು ಮೊದಲು, ನಾ ಮಾಡ್ತೀನಿ ಬಾರ.
ಹ್ಮ್ ಸಣ್ಣ ಮಾರಿ ಮಾಡ್ರಿ. ಇನ್ನ ಮನಿ ದೂರ ಐತಿ, ಇಲ್ಯಾಕ್ ಹೊಯ್ಕೊಳತ್ರಿ?
ಏ ನೀನು ನೀನ ಅಳು ಅಂದೆಲ್ಲ, ನಡಿ.
ಸುಮ್ ಸಣ್ಣ ಮಾರಿ ಮಾಡ್ರಿ.
ಮಾವ ಯಪ್ಪ ನಮ್ಮನ್ನೆಲ್ಲ ಬಿಟ್ಟು ಅದೆಲ್ಲೋ ಅಚ್ಚಿ ಕಡೆ ಹೋಗ. ಏ ಮಾವ ಎಷ್ಟೊತ್ತಿಗೆ ಆಯ್ತ್ರಿ ಅಣ್ಣವ್ರ?
ಯಪ್ಪ
ಏ ಮಾವ ಇಟ್ಟೆಲ್ಲ ಆಸ್ತಿ ಯಾರಿಗೆ ಬಿಟ್ಟು ಹೋದ್ಯೋ ನನ್ನ ಮಾವ?
ಯಪ್ಪ
ನೀ ಇದ್ದಾಗ ಕೊಟ್ಟಿದ್ರ ಒಂದ್ ಸ್ಲಾಪಿನ ಮನೀರ ಕಟ್ಕೊತಿದ್ನಲ್ಲೋ ನನ್ನ ಮಾವ. ಈಕಿಗೆ ಎಷ್ಟು ಸಲ ಬಡ್ಕೊಂಡು ಹೋಗಿ ನಿನ್ನ ಅಪ್ಪನ ಆಸ್ತಿ ತಗೊಂಡ್ ಬಾರ ಅಂತೇಳಿ ನನ್ನ ಮಾತು ಕೇಳಿಲ್ಲ. ಅಳ್ಕೋತ್ ಕುಂದ್ರ ಬೇಡ, ಟ್ರೆಜರಿ ಚಾವಿಯಲ್ಲಿ ಇಟ್ಟ ನೋಡ್, ಹೋಗಿ ಕಾಗದ ಪತ್ರ ತೊಗೊಂಬ ಸಹಿ ಮಾಡಿಸ್ಕೊಳ್ಳೋಣ.
ಯಪ್ಪ, ಟೇಜರಿ ಚಾವಿರೇ ಸಾಯ್ಬ್ಯಾಡ್ದ ನನಗ.
ಆಗ ಹಿರಿಯರ್ ಅದಾರ, ಅಳ್ಕೋತ್ ಕುಂದ್ರ ಬೇಡ, ಅಳ್ಕೋತ್ ಕೂತ್ರ ಮಂದಿ ಗೋಳೆ ಆಕತಿ, ಸಹಿ ಮಾಡಿಸೋದಾಗಲ್ಲ. ಪಟ್ನೆ ಹೋಗಿ ಟ್ರೆಜರಿ ತೆಗಿ ಹೋಗ್. ಅಣ್ಣವ್ರ ಆ ಟ್ರೆಜರಿ ಚಾವಿಯಲ್ಲಿ ಇಟ್ಟಾರಿ, ನಿಮ್ಗ್ ಗೊತ್ತಿರ್ಬೇಕಲ್ಲ. ಮನಿ ಕಾಗದ ಪತ್ರ ಹೊಲದ್ದು ಅವೆಲ್ಲ ಸಹಿ ಮಾಡಿಸ್ಕೊಂಡ್ ಬಿಡ್ತೀವ್ರಿ. ಈಗ ಮಂದಿ ಗೋಳೆ ಆದ್ರ ಮಾಡಿಸ್ಕೊಳ್ಳೋದ್ ಆಗಂಗಿಲ್ರಿ.
ಅಲ್ರಿ, ನೀವು ಎಣಕ್ ಬಂದಿರು ಏನ್ ಟೇಜ್ರಿ ಚಾವಿಗ್ ಬಂದಿರು?
ನಾವು ಸತ್ತಿದಕ್ಕ ಇವನ್ ಮಣ್ಣು ಕೊಟ್ಟು ಹೋಗ್ಬೇಕಂತ ಬಂದಿಲ್ರಿ, ನಾವು ಇವನ ಆಸ್ತಿ ಸಂಬಂಧ ಬಂದೀವಿ.
ಹಾ.
ಕೇಳ್ರಿ ಆಕಿಗೆ ಬೇಕಾದ್ರ.
ಹೌದ್ರಿ ಅಣ್ಣ, ನಾವು ನಮ್ಮ ಅಪ್ಪನ ಸಲಂದ್ ಬಂದಿಲ್ರಿ, ಆಸ್ತಿ ಸಲಂದ್ ಬಂದೇವ್ರಿ. ನೀವು ಒಯ್ದ್ ಮಣ್ಣ್ ಮಾಡ್ಬಿಡ್ರಿ, ಆದ್ರ ನಿಮ್ಗೂ ಜರ ಏನಾರು ಕೊಡ್ತೇವ್ರಿ.
ಏ ಮಾತ್ ಹೇಳ್ಕೋತ ಕುಂದ್ರಬೇಡ, ಒಳಗ್ ಹೋಗ, ಎಲ್ಲಿಟ್ಟಾರ ನೋಡು, ಹೋಗ
ತೇಜ್ರಿ ಚಾವಿ ರೀ ಗೊತ್ತೈತ್ ತಡೀರಿ ನನಗೆ ಎಲ್ಲಿಡ್ತಾನ ನಮ್ಮ ಅಪ್ಪ.
ಹೋಗಿ ಮೊದಲು ಕಾಗದ ಪತ್ರಗಳು ತೊಂಬ. ಮಾವ ನಮಗ್ ಹೋಗಾಗ ಒಂದ್ ಮಾತ್ರ ಹೇಳ್ದೇನು ನನ್ನ ಹಡದಯ್ಯ, ಈ ಮನಿಗಳೆಲ್ಲ ಯಾರಿಗೆ ಬಾಡಿಗೆ ಕೊಡೋನು ನನ್ನ ಮಾವ? ಈ ಮನಿ ಬಾಡಿಗೆ ರೊಕ್ಕದಾಗ ನಿನ್ಗೆ ಹೆಣ ಸಿಂಗಾರ ಮಾಡ್ಬೇಕಂದಿದ್ನಲ್ಲೋ ನನ್ನ ಮಾವ. ಸಿಕ್ತಿಲ್ಲ ಚಾವಿ, ಸುಮ್ಮನೆ ಅಳ್ಳಾಕ್ ಹಚ್ಬೇಡ ನನಗಿಲ್ಲಿ.
ರೀ ಅಪ್ಪ ಟೇಜರಿ ಚಾವಿ ಎಲ್ಲಿಟ್ಟಾನ ಯಾರಕೊಂಡ್ರಿ ಸಿಗಾತಿಲ್ರಿ.
ನೋಡ ಇಲ್ಲಿ ಎಲ್ರಿ ಇಟ್ಟ ಅಣ್ಣವ್ರ, ನಿಮಗ್ ಗೊತ್ತಿರ್ಬೇಕಲ್ರಿ, ಯಾವತ್ತು ಇವ್ರ ಗುಡಾನೆ ಇರ್ತೀರಿ. ನೋಡ್ರಿ ಆ ಚಾವಿ ಎಲ್ಲೈತ್ ನೋಡ್ರಿ, ಪಟ್ನೆ ಕಾಗದ ಪತ್ರ ತೆಗದ ಸಹಿ ಮಾಡಿಸ್ಕೊಂಡ್ ಹೋಗ್ತೇವ್ ನಾವು.
ಇದನ್ನ ನೀವ ಮಣ್ಣು ಮಾಡ್ರಿ. ನಿಮ್ಗೊಂದ್ ತಡಿ ಅದ ಏನ್ ಮನ್ ಖರ್ಚ್ ಆಕೈತ್ಲ ಅದಕ್ಕೆ ಅದ್ರ ಡಬಲ್ ಕೊಡ್ತನ್ನ. ಮಂದಿ ಹೊಳೆ ಆದಿಂದ ಮಗಳು ಹೊಳೆ ಎಲ್ಲಿದಾರ ಅಂತ ಕೇಳಿದ್ರ ಅವ್ರ ದೂರ ಅದಾರ್ರಿ, ದೇಶಕ್ ದುಡಿಲಾಕ್ ಹೋಗ್ಯಾರ, ಫೋನು ಹತ್ತಲಾಗ್ಯಾವ ಅಂತ ಹೇಳ್ರಿ.
ಆ ಕಡೆ ಹೋಗ್ಯಾರ, ಹೊಳ್ಳಿ ಬರಂಗಿಲ್ಲ ತನ್.
ಹಾ, ಅಟ್ ಹೇಳ್ಬಿಡ್ರಿ. ನಾವ್ ಮುಂದ್ 3 ದಿವ್ಸ ಕಾರ್ಯಕ್ಕೆ ಬಂದ್ ಬಿಡ್ತೀವಿ. ಹಾ ರೀ, ಮೊದಲ ಅದಕ್ಕೆ ಹೆಲ್ಪ್ ಮಾಡ್ರಿ. ಚಾವಿ ಅಲ್ಲಿ ಇಟ್ಟಾರ ನೋಡ್ರಿ ಒಂದ್ ಜರ.
ಅಲ್ಲ, ಇವ್ರನ್ನ ಎಬ್ಬರಿಸಿ ಕೇಳ್ತಿದ್ನಲ್ಲ.
ಸತ್ತ ಮನುಷ್ಯ ಹೆಂಗೆ ಅಂತ ಹೇಳ್ತಾನ್ರಿ, ಕೊಡ್ರಿ. ಏನ್ ನಿಮ್ಮ ಸಂಬಂಧ ಹೊಯ್ಕೊಲೆ, ನಾವ್ನ ಸಂಬಂಧ ಹೊಯ್ಕೊಲೇನ?
ನಿಮಗ್ ಚಾವಿ ಬೇಕಿಲ್ರಿ ಸಾವ್ಕಾರ?
ಹ್ಞೂ ಹ್ಞೂ ರೀ.
ಹೇಳ್ರಿ, ಅವ್ರ ಚಾವಿ ಕೊಟ್ಟು ನಿಮ್ ಆಸ್ತಿ ಎಲ್ಲಾ ಹಚ್ಚಿ ಕೇರಿಂದ್ರ ಅವ್ರ ಹೆಣಕ್ಕ ಸಿಂಗಾರ ಮಾಡಿ ಅವ್ರನ್ನ ಕಳಿಸ್ಬಿಡ್ರಿ ಸಾವ್ಕಾರ.
ಏನೋ ನಿಮ್ಮವ್ರ 2 ತಿಂಗಳಿಗೆ 3 ತಿಂಗಳಿಗೆ ಬಂದ್ ಬಂದ್ ಹೋಗ್ತಿದ್ಯಾ, ಆಸ್ತಿಗೆ ಬರ್ತಿದ್ಯಾ? ಸುಗ್ಗಿಗೆ ಹೋಗೋರದ್ರಿ ಅಪ್ಪ ನೀವು. ಎಲ್ಲಿ ಗೋವಾಕ್ ಹೋಗಾರ ಏನ್ ಬಾಂಬೆಕ್ ಹೋಗಾರ? ಏ ನಿಮ್ಮವ್ರ ಆ ಸತ್ತಾನ ಅಂದ್ರೆ ಚಿಂತೆ ಇಲ್ಲ ನಿಮಗ. ಆಸ್ತಿ ಇಲ್ಲ, ನಾ ದಾನ ಮಾಡ್ತೀನಿ, ಬ್ಯಾರೆ ಕಡೆ ಕಳಿಸ್ತೀನಿ ಆಸ್ತಿ, ಒಯ್ಕೊಂತ ಹೋರಿ ನಡ್ರಿ.
ಏನೇನ್ ಅವನ ಸತ್ತಾರತ್ ಯಾರು ಹೇಳಿದ್ರ ನಿನಗ?
ಇವ್ರೇ ಹೇಳಿದ್ರಿ ನನಗ.
ಸಾವ್ಕಾರ, ಮಗಳು ಹಳೆ ಹೆಂಗ ಅದಾರ ಅನ್ನೋದು ಗೊತ್ತೈತಿಲ್ರಿ?
ಕರೆ ನೋಡ, ನೀ ಹೇಳಿದ ಬರಬರಿ.
ಮತ್ರಿ ನಾ ಎದಕ್ಕದೇನ್ರಿ
ಏನ್ ಏನ್ ಕರೆ?
ಏನ್ ಕರೆ?
ಈಗ್ರೇನ್ ಬಿಡ್ತೀವ ತಿಳ್ಕೊಂಡೇನ?
ಹಾ
ಸರಳ ಅಕ್ಕಿ ಪಾಲಿನ ಆಸ್ತಿ ಕೊಟ್ಟಿ ಚಲೋ ಈಗ ಹೆಂಗ ಸುಮ್ಮ ಮಕ್ಕೊಂಡಿದ್ದೀರ? ಇನ್ನು ಕರೆ ಕರೆನೆ ಮಕ್ಕೋತಿ ಬಾರ. ಇನ್ 2 ದಿನದಾಗ ವಿಚಾರ ಮಾಡಿ ಹೇಳ ನಮಗ.
ಹೋಗ್ರಿ.
ನಾಟಕ ಮಾಡ್ರಿ ನೀವು ಸತ್ತಾರತ್ ಹೇಳಿ.
2 ದಿನದಾಗ
ಹಾ,
ಒಂದ ದಿನದಾಗ ನಾ ದಾನ ಮಾಡಿ ಹೋಗ್ತೀನಿ ಚಿಕ್ಕ.
ನೋಡೋಣ ಹೆಂಗ ಮಾಡ್ತಿ.
ಹೋರಿ ಹೋರಿ.
ಯಪ್ಪ, ಸರಳ ನನ್ ಆಸ್ತಿ ಕೊಟ್ರೆ ಚಲೋ ಐತ್, ನನ್ ಪಾಲಿಗ್ ಬಂದಿದ. ಇಲ್ಲಿಕಂದ್ರ ನೀನ್ ಉರ್ಲೆ ಹಾಕೊಂಡ ಬಂದ.
ಹಾ, ಹೇಳ್ತೀವಿ ನೋಡ್ರಿ ಈಗ.
2 ದಿನ ಟೈಮ್ ನಿನಗ.
ಇನ್ನು ಎರಡನೇ ಸಲ ಫೋನ್ ಬಂದ್ರ ಅದು ಕರೆ ಕರೆನೆ ಬರ್ತದ. ಮಂದಿ ಮಕ್ಳು ಗೊಳೆ ಆಗತ್ತಾರೇನ.
ಹಾ ಹ್ಮ್
ಬಾರ. ಇವನು ಏನು ಡೇಂಜರ್ ಅದಾನ ನಿಮ್ಮ ಅಪ್ಪ ಹುಚ್ಚ ನಮಗ.
ಹ್ಮ್.
ಸತ್ತರ್ಗತ್ಲೆ ನಾಟಕ ಮಾಡತ್ ನೋಡು.
ಸಾವ್ಕಾರ?
ಆ ಏನು
ನನ್ಗೊಂದ್ ಸಂಶಯ ಬರಕತ್ತದ. ಇದು ಐತಲ್ರಿ ಮಗಳು, ಇದು ನಿಮ್ಗ ಹುಟ್ಟ್ಯದ?
ಏನು ನಿನಗ ಹುಟ್ಟ್ಯದೇನಂತ ನನ್ನ ಮಗಳ ಅವ ತಲಿ ತುಂಬೆಲ್ಲ ಅದಕ್ಕ ಹಂಗ ಮಾಡ್ತಾಳ.
ಹೋಲಿ ಬಿಡ್ರಿ,
ಆದ್ರೂ ಬ್ಯಾಡಪ್ಪ, ಆಸ್ತಿ ಅಕ್ಕಿ ಪಾಲಿಗೆ ಏಟೈತಿ ಆಟ್ ಕೊಡ್ತೀನಿಪ್ಪ ಮಾರ, ಮತ್ ಕರೆ ಅಂದ್ರ ಸಾಯಿ ಹೊಡ್ದಾರು.
ಹಂಗ ಮಾಡ್ರಿ ಸಾವ್ಕಾರ. ಹ್ಮ್,
ಏ ಇದು ಚಾಪಿ ಎಲ್ಲಾರು ಹೋಗಿ ಇವನವನು ಮತ್ ಕರೆ ಅಂದ್ರ ನಾ ಇದ್ರಾಗ ಮುಚ್ಚಾರ ನನ್ನ. ಏ ಮತ್ತೇನ್ ಹಂಗ ಇಡವ ಏನ ತೆಗಿಲೇಪ್ಪ.
ತೆಗಿಲ್ರಿ ಇದು.
ಪುಣ್ಯಕ್ಕ ಕೌದಿ ತಂದಿಲ್ಲ, ಇದನ್ ತಂದಿದಿ.
ಇಲ್ಲ, ಇಲ್ಲೇ ಮಡಚ್ ಹೋಯ್ತೀನಿ.